ಇಂಡಸ್ಟ್ರಿಯಲ್ಲಿ ಹಿರಿಯರು, ದೊಡ್ಡ ದೊಡ್ಡ ಹೀರೋಗಳೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಅನ್ನೋಂಥ ಒಂದು ಆಸೆ ಇತ್ತು. ಯಾವುದೋ ಒಂದು ಟ್ರೈಲರ್ ಬಂತಂದರೆ ಅಟ್ಲೀಸ್ಟ್ ಚೆನ್ನಾಗಿದೆ ಅಂತ ಎನ್ಕರೇಜ್ ಮಾಡೋಂಥದ್ದು, ಒಂದು ಸಾಂಗ್ ಬಂತಂದರೆ ಚೆನ್ನಾಗಿರೋಂಥದ್ದು, ಇಂಥವೆಲ್ಲ ಎಕ್ಸ್ಪೆಕ್ಟ್ ಮಾಡಿದೆ ನಾನು. ಆ್ಯಕ್ಚುಲಿ ಅದು ಯಾವುದೂ ಬಂದಿಲ್ಲ. ಓಕೆ, ಒಬ್ಬ ನಿರ್ದೇಶಕ cinema ಕಟ್ಕೊಡೋದಷ್ಟೆಲ್ಲ ರಿಟರ್ನ್ ಕೂಡ ತಗೋಬೇಕು, ಆ ಇದು ನಿಟ್ಟಿನಲ್ಲಿ ಮಾಡಿ ಅಂತ ಹೇಳಿದರು. ಸೊ ಆ ಟೈಮಲ್ಲಿ ನನಗೇನು ಅನಿಸ್ತಂತಂದರೆ ಅವರು ಅಪ್ಪು ಸರ್ ಹೇಳಿದ್ನ ನಾನು ತಗೊಳಕ್ಕೆ ರೆಡಿ ಇರಲಿಲ್ಲ. ಅಂದರೆ ಕ್ಯಾರೆಕ್ಟರ್ ವಿಷಯಕ್ಕೆ ಅದು ತುಂಬ ಎಫೆಕ್ಟ್ ಆಯ್ತು ನನ್ನ cinema ಗೆ. ಅಂದರೆ ನಾನು ಪ್ರಿವ್ಯೂಸ್ ಎಲ್ಲ ಮಾಡಿಕೊಂಡು ದೊಡ್ಡ cinema ನೇ ಮಾಡಕ್ಕೆ ಹೊರಟದ, ಇದನ್ನ ಕತೆ ಕೇಳಿ ಅಂತ ಹೇಳಿ ಅಂದರೆ ಅವ್ರ ಮ್ಯಾನೇಜರ್ಗಳು ಹೇಳೋದು ಪ್ರೊಡಕ್ಷನ್ ಕಂಪ್ನಿ ಯಾರು ಅಂತ ಕೇಳ್ತಾ ಇದ್ದಾರೆ ಬಿಟ್ಟರೆ ಕತೆ ಏನು, ಯಾವ ಜಾನರು, ಇದು ಯಾವುದು ಕೇಳಕ್ಕೆ ರೆಡಿ ಇಲ್ಲ. ಫಸ್ಟ್ ಈ ಥರ ಕತೆ ಕೇಳಬೇಕು ಅಂತಂದರೆ ಕಂಪ್ನಿ ಯಾರು ಅಂತ ಕೇಳ್ತಾ ಇದ್ದಾರೆ. ಅಂದರೆ ಇವರು ಕರೆನ್ಸಿ ನೋಡ್ತಾ ಇದ್ದಾರೆ ಬಿಟ್ಟರೆ ಕತೆನ ಕೇಳ್ತಾ ಇಲ್ಲ. ಈಗ ನಾನು ಹೇಳೋದು, ಒಬ್ಬ ದೊಡ್ಡ ಹೀರೋಗೆ ಒಂದು 10 ಜನ ಫ್ಯಾನ್ಸ್ ಇರ್ತಾರೆ ಅನ್ಕೊಳ್ಳಿ, ಅವ್ರಿಗೊಂದು ಸೆಲ್ಫಿ ಕೊಡೋಕ್ಕೆ ಇವರು ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡೇ ಮಾಡ್ತಾರೆ ಅವ್ರ ಜೊತೆ. ಒಬ್ಬ ನಿರ್ದೇಶಕ ಅದಕ್ಕಿಂತ ಕಡೆನಾ ಅಂತ ನಾನು ಕೇಳೋದು. ಎಷ್ಟೋ ಜನ ಹೊಸ ನಿರ್ದೇಶಕರು ಹಾಳು ಅಂದರೆ ಅವ್ರ ಲೈಫ್ಗಳನ್ನ ಹಾಳು ಮಾಡ್ಕೋತಾರೆ ಇದೇ ಉದ್ದೇಶಕ್ಕೆ. ಏನು ಆಗ್ಬೇಕು ಅಂತ ಬರ್ತಾರೆ, ಯಾವುದೋ ಒಬ್ಬ ಪ್ರೊಡ್ಯೂಸರ್ ಹಿಡ್ಕೊಂಡು ಬರ್ತಾರೆ. ಒಂದು cinema ಗೆ ಅಷ್ಟೇ ರಿಪೀಟೆಡ್ ಡೈರೆಕ್ಟರ್ ಕಾಣಿಸ್ತಾ ಇಲ್ಲ, ರಿಪೀಟೆಡ್ ಪ್ರೊಡ್ಯೂಸರ್ ಕಾಣಿಸ್ತಾ ಇಲ್ಲ. ಇಲ್ಲಿ ಒಬ್ಬ ಸ್ಟಾರ್ ಹೀರೋ ಬಂದ್ಬಿಟ್ಟು ಟ್ರೈಲರ್ ಟೀಸರ್ ಲಾಂಚ್ ಮಾಡಿದ ತಕ್ಷಣ cinema ಸಕ್ಸಸ್ ಆಗ್ಬಿಡಲ್ಲ ಸರ್.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಬಂದ ಬಂದ ಸಿನಿಮಾಗಳು ಸೋಲ್ತಾ ಇದೆ. ಕನ್ನಡದ ಒಟ್ಟು ಚಿತ್ರರಂಗ ಆರ್ಥಿಕವಾದಂಥ ತೀವ್ರವಾದಂಥ ಕುಸಿತದಲ್ಲಿದೆ. ಯಾವ್ಯಾವುದೋ ನಿರೀಕ್ಷೆಗಳನ್ನು ಇಟ್ಟುಕೊಂಡು ನಿರ್ಮಾಪಕರು ತಮ್ಮ ದುಡಿದ ಹಣವನ್ನು ತಮ್ಮ ಕನಸಿಗೆ, ತಮ್ಮ ಮಕ್ಕಳ ಕನಸಿಗೋ ಅಥವಾ ಯಾವುದೋ ಒಂದು ನಿರ್ದೇಶಕ ಒಂದು ಒಳ್ಳೆಯ ಕಥೆಯನ್ನು ಹೇಳಿದ ಅನ್ನುವ ಕಾರಣಕ್ಕೋ ಬಂದು ಅದನ್ನು ಸುರಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಒಂದು ಕವಡೆ ಕಾಸಿನ ವಾಪಸಾತಿ ಇರಲಿ, ಹಾಕಿದ ಬಂಡವಾಳದ ಸುರಕ್ಷಿತತೆ ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಅಂಥ ಒಂದು ದುರಂತದ ವರ್ತಮಾನದಲ್ಲಿ ನಾವು ನಿಂತಿದ್ದೇವೆ. ಈ ದಿಕ್ಕಿನಲ್ಲಿ ಗೆಲುವಿನ ಒಂದು ಹೊಂಬೆಳಕನ್ನು, ಹೊಂಗಿರಣವನ್ನು ಕಾಣುವ ದಿಕ್ಕು ದಿಸೆ ಆದರೂ ಹೇಗೆ? ಬೇರೆ ಬೇರೆ ಭಾಷೆಗಳಲ್ಲಿ ಕೂಡ ಈ ಆರ್ಥಿಕ ಅಧಪತನ, ಸೋಲು ಇದ್ದೇ ಇದೆ. ಆದರೆ ಭಾರತೀಯ ಚಿತ್ರರಂಗದಲ್ಲಿ ಪ್ರಾಯಶಃ 250-300 cinema ಬಿಡುಗಡೆಯಾಗಿ ವರ್ಷದಲ್ಲಿ ಕೇವಲ 2ರಿಂದ 3 cinema ಗೆಲ್ಲುವಷ್ಟರ ಮಟ್ಟಿನ ಕನಿಷ್ಠ ಮಟ್ಟದ ವ್ಯಾವಹಾರಿಕತೆ, ಗೆಲುವಿನ ಶೇಕಡವಾರು ಇಷ್ಟು ಒಂದು ಕುಸಿತದ ದಾಂಗುಡಿಯನ್ನು ಬೇರೆ ಯಾವುದೇ ಭಾಷೆಯಲ್ಲೂ ಇಟ್ಟದನ್ನು ನಾವು ಕಾಣ್ತಾ ಇಲ್ಲ. ಆ ಸಂದರ್ಭದಲ್ಲಿ ಹಾಗಾದರೆ ಎಲ್ಲಿ ಸೋಲ್ತಾ ಇದ್ದೇವೆ, ಎಲ್ಲಿ ದಿಕ್ಕು ತಪ್ತಾ ಇದೆ, ಎಲ್ಲಿ ಹೆಜ್ಜೆ ತಪ್ತಾ ಇದೆ? ಈ ಎಲ್ಲ ಒಂದು ಶೋಧದ ಕಾರ್ಯ ಪತ್ರಕರ್ತರಾಗಿ ನಮಗೆ ಅದು ದೈನಂದಿನ ಕಾರ್ಯ. ಅದು ಆ ದಿಕ್ಕಿನಲ್ಲಿ ನನಗೆ ಈ ಹುಡುಕುವ ಬಳ್ಳಿ ಕಾಲಿಗೆ ತಗಲಿದ ಹಾಗೆ ಅನ್ನುವ ರೀತಿಯಲ್ಲಿ ಒಂದು ಅದ್ಭುತವಾದಂಥ ವ್ಯಕ್ತಿ ಮತ್ತು ಪ್ರತಿಭಾವಂತ ಕನ್ನಡ ಚಿತ್ರರಂಗದ ಸೋಲಿಗೆ ಎಲ್ಲೋ ಒಂದು ಕಡೆ ಒಂದು ಬ್ರೇಕ್ ಹಾಕಬಲ್ಲಂಥ ತಾಕತ್ತಿದ್ದಂಥ ಹುಡುಗ ಸಿಕ್ಕಿದ. ಅವರನ್ನು ಮಾತಾಡಿಸಿದೆ ನಾನು. ಹಾಗಾದರೆ ಅದು ಏನು, ಅದರ ಬಗ್ಗೆ ನಿಮಗೆ ಒಂದು ಸ್ವಲ್ಪ ದೀರ್ಘ ಅಂತ ಅನಿಸ್ಬೋದು, ಆದರೆ ಒಂದು ಸಣ್ಣ ಇಂಟ್ರೊಡಕ್ಷನ್ನ ನಾನು ಕೊಡಲೇಬೇಕು. ಒಂದು ಮನೆ ಕಟ್ಟುವುದಾದರೂ ಕೂಡ ನಾವೊಂದು ನೀಲ ನಕ್ಷೆಯನ್ನು ತೆಗೆದುಕೊಳ್ತೇವೆ, ಆರ್ಕಿಟೆಕ್ಟನ್ನು ಕರಿತೇವೆ, ಇಂಜಿನಿಯರಿಂಗನ್ನು ಕರಿತೇವೆ, ಅವರಿಗೆ ನಕ್ಷೆಯನ್ನು ಹಾಕ್ಕೊಡು ಅಂತ ಹೇಳ್ತೇವೆ. ಯಾವುದೇ ಕೆಲಸ ಸಿನಿಮಾದಲ್ಲೂ ಹಿಂದೆ ಬಹಳ ದೊಡ್ಡ ದೊಡ್ಡ ನಿರ್ದೇಶಕರು ಸ್ಟೋರಿ ಬೋರ್ಡ್ ಮಾಡ್ಕೊಳ್ತಾ ಇದ್ರು. ಇವತ್ತು ಆ ಜಾಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಭಾರತೀಯ ಚಿತ್ರರಂಗದಲ್ಲಿ ಕೂಡ ಆನಿಮೇಟೆಡ್ ಆದಂಥ ಒಂದು ಪೂರ್ವಭಾವಿ ಸಿದ್ಧತೆಯ ನಮ್ಮ cinema ಹೇಗೆ ಬರುತ್ತೆ, ಎಷ್ಟು ಸೀನ್ಗಳಿರ್ತವೆ, ಅದು ಯಾವ ರೀತಿಯಲ್ಲಿ ಕಾಣಿಸಿಕೊಳ್ತದೆ, ಅದಕ್ಕೆ CG work ಇತ್ಯಾದಿ ಎಷ್ಟರ ಮಟ್ಟಿಗೆ ಬೇಕು, ಎಷ್ಟು ದಿನ ಇದನ್ನು ಶೂಟಿಂಗ್ ಮಾಡಬೇಕಾಗ್ಬೋದು, ಕತೆ ಒಟ್ಟು ಹೇಗೆ ಸಾಗತ್ತೆ, ಇವೆಲ್ಲವನ್ನ ಹೇಳುವಂಥ ಒಂದು ಆನಿಮೇಟೆಡ್ ಆದಂಥ ಸ್ಟೋರಿ ಬೋರ್ಡ್ ತಯಾರು ಮಾಡುವಂಥ ಕೆಲಸ ಇವತ್ತು ಬಹಳ ನಿಷ್ಠೆಯಿಂದ ನಡೀತಾ ಇದೆ. ಕನ್ನಡವನ್ನು ಬಿಟ್ಟು ಕನ್ನಡದಲ್ಲಿ ಎಲ್ಲೆಲ್ಲೋ ಅಪರೂಪಕ್ಕೆ ತೆಲುಗು, ತಮಿಳು, ಹಿಂದಿ ಎಲ್ಲ ಭಾಷೆಯಲ್ಲೂ ಕೂಡ ಯಾವುದೇ ನಿರ್ದೇಶಕ ಇವತ್ತು ನಿರ್ಮಾಪಕನಿಗೆ ಕತೆ ಹೇಳಿದ್ರು ಕತೆ ಸುಂದರವಾಗಿದೆ, ಆಕರ್ಷಕವಾಗಿದೆ, ಮನನೀಯವಾಗಿದೆ, ಭಾವನಾತ್ಮಕವಾಗಿದೆ, ಸಕಾಲಿಕವಾಗಿದೆ, ಇದು ಇಡೀಯದಾಗಿ ಒಂದು ಗೆಲ್ಲುವಂಥ ಒಂದು ಪಠ್ಯ ಅಂತ ಭಾವಿಸಿದಾಗ ಕೊನೆಗೆ ನಿರ್ಮಾಪಕ ಆ ಸಿನಿಮಾವನ್ನು ಮಾಡಿ ಅವನದರ ಬಿಡುಗಡೆ ಮಾಡಿ ಸೋತಾಗ ಬರುವ ಮಾತೇನು ಗೊತ್ತಾ? ಅವ್ರ ಕತೆ ಹೇಳಿದ್ದೊಂದು ಮಾಡಿದ್ದೊಂದು. 50 ದಿನದಲ್ಲಿ ಶೂಟ್ ಮಾಡ್ತೇವೆ ಅಂತ ಹೇಳಿದ್ರು, 120 ದಿನ ತಗೊಂಡ್ರು. ಬಜೆಟ್ ಕೊಟ್ಟರು ಒಂದು 4-5 ಕೋಟಿ ಅಂತ, ಅದು ನೋಡಿದ್ರೆ ಈಗ 25 ಕೋಟಿಗೆ ಹೋಗಿದೆ. ಅವರು ಯಾವುದು ಹೇಳಿದ್ರು ಅದನ್ನು ಮಾಡಲೇ ಇಲ್ಲ ಸರ್, ಸಂಪೂರ್ಣವಾಗಿ ದಿಕ್ಕು ತಪ್ಪಿಸಿದ್ರು, ದಾರಿ ತಪ್ಪಿಸಿದ್ರು ಅನ್ನುವಂಥ ಮಾತೇ ಬಹುತೇಕವಾಗಿ ಕೇಳಿಬರುತ್ತೆ. ಅದಕ್ಕೆ ಇಲ್ಲಿ ಒಂದು ಬಹಳ ಅದ್ಭುತವಾದಂಥ ರೆಮಿಡಿ ಇದೆ. ನೀವು ಚೇಂಬರ್ಗೆ ಹೋಗಿ 50,000 ಕಟ್ಟಿದ ಕ್ಷಣ ಚೇಂಬರ್ನವ್ರು ನಿಮಗೆ ಗೈಡ್ ಮಾಡೋದಿಲ್ಲ ಇದನ್ನು. ಅವರು ಅದನ್ನು ಮಾಡಲಿಕ್ಕೆ ಅಲ್ಲಿ ಕೂತೂ ಇಲ್ಲ. ಅವರು ಬರುವ ದುಡ್ಡನ್ನು ತೆಗೆದುಕೊಳ್ಳೋದು, ಮಜಾ ಮಾಡೋದು, ಮಸ್ತಿ ಮಾಡೋದು, ಆಮೇಲೆ ಹೊಡೆದಾಟ ಮಾಡೋದು. ಈ ಇತ್ತೀಚೆಗೆ ನೀವು ನೋಡಿದ್ರಿ, ಮಾರಾಮಾರಿ ಗೋವಾದಲ್ಲಾಯ್ತದು, ಈಗ ಚೇಂಬರ್ ಒಳಗಡೆನೇ ಆಗಿದೆ ಮೊನ್ನೆ. ಅಂಥ ಒಂದು ದಟ್ಟ ದರಿದ್ರ ಸ್ಥಿತಿ ಕನ್ನಡ ಫಿಲ್ಮ್ ಚೇಂಬರಿಗೆ ಬಂದು ಕೂತಿದೆ. ಹಾಗಾಗಿ ಅವರಿಂದ ನಾವು ಏನೂ ನಿರೀಕ್ಷೆ ಮಾಡುವಾಗಿಲ್ಲ. ಹಾಗಾದರೆ ಸಿನಿಮಾದ ಉದ್ಧಾರ ಹೇಗೆ ಅಂತ ನೋಡಿದರೆ, ಒಬ್ಬ ಪ್ರತಿಭಾವಂತ ನಿರ್ದೇಶಕ, ಒಬ್ಬ ಪ್ರತಿಭಾವಂತ ಅಥವಾ ದುಡ್ಡಿದ್ದಂಥ ನಿರ್ಮಾಪಕನ ಒಂದು ಸಾಂಗತ್ಯ ಆರಂಭದಲ್ಲಾಗತ್ತೆ. ನಿರ್ಮಾಪಕನಿಗೆ ನಿರ್ದೇಶಕ ಕತೆ ಹೇಳ್ತಾನೆ, ಹಾಗೆ ಅದು ಇದು ಅದು ಇದು ಅಲ್ಲಿ ಇಲ್ಲಿ ಹೆಲಿಕಾಪ್ಟರ್ ಶಾಟ್ಸು ಅದು ಎಲ್ಲ ಅದ್ಭುತವಾಗಿದೆ. ಈ ಅದ್ಭುತವಾಗಿದೆ ಅನ್ನುವಂಥ ಈ ಗಾಳಿಯಲ್ಲಿ ಗುಂಡು ಹೊಡೆಯುವ ಕೆಲಸವನ್ನು ನಿರ್ದೇಶಕರು ಮಾಡ್ತಾರೆ. ಅಭಿರುಚಿ ಸದಭಿರುಚಿ ಯಾವುದೂ ಇಲ್ಲದೇನೆ ಯಾವ್ಯಾವುದೋ ಲೆಕ್ಕಾಚಾರದಲ್ಲಿ ಬರುವಂಥ ನಿರ್ಮಾಪಕರು ಲೆಕ್ಕ ತಪ್ಪಿ ದುಡ್ಡನ್ನು ಖರ್ಚು ಮಾಡಿ ಲೆಕ್ಕ ತಪ್ಪಿ ಎಲ್ಲವನ್ನೂ ಕೊಟ್ಟು ತಮ್ಮ ಮನೆ ಮಠ ಬೀದಿಯಲ್ಲಿ ತಂದು ನಿಲ್ಲಿಸ್ಕೊಳ್ತಾರೆ. ಅದಕ್ಕಾಗೇ ಈಗ ಏನು ಅಂದರೆ, ನೀನು ಯಾವುದೇ ನಿರ್ದೇಶಕನಾಗಿರೋ ಏನೇ ಆಗಿರಲು, ರಾಜಮೌಳಿ ಅಂಥವರೇ ಕೂಡ ಅವರು ಬಹುಶಃ 40 ಲಕ್ಷದಷ್ಟು ಸಾಮಾನ್ಯ ಖರ್ಚು ಮಾಡಿ ಒಂದು ಇಡೀಯದಾದಂಥ ಬ್ಲೂ ಪ್ರಿಂಟ್ ರೀತಿಯಲ್ಲಿ ಆ್ಯನಿಮೇಟೆಡ್ ಆದಂಥ ಒಂದು ಸ್ಟೋರಿ ಬೋರ್ಡನ್ನು ಮಾಡ್ಕೊಳ್ತಾರೆ. ಎಲ್ಲಿ ಯಾರು ಏನು ಹೇಗೆ ಯಾವ ಸನ್ನಿವೇಶ ಎಲ್ಲಿ ಶೂಟಿಂಗು ಎಷ್ಟು ದಿನ ಎಷ್ಟು ಇದು ಬೇಕಾಗತ್ತೆ ಎಲ್ಲ ಕಂಪ್ಲೀಟ್. ಹೆಚ್ಚು ಕಮ್ಮಿ ಆದರೆ 10ರಿಂದ 20% ಆಚೆ ಈಚೆ ಆಗ್ಬೋದು. ನೀವೊಂದು ಇವಾಗ ಕನ್ನಡದ ಮಟ್ಟಿಗೆ ಹೇಳೋದಿದ್ರೆ ಒಂದು 10 ಕೋಟಿ ಸಿನಿಮಾದ ಬಜೆಟು ಅಂದರೆ ಅದು ಮ್ಯಾಕ್ಸಿಮಮ್ 11, 12 ಅಷ್ಟೇ. ಇಲ್ಲಿ ಇವತ್ತು 1 to double ಅಥವಾ ಒಂದು ಪಟ್ಟಿಂದ 3 ಪಟ್ಟಿಗೆ ಏರುವಂಥ ಸ್ಥಿತಿಯನ್ನು ನೋಡಿದ್ದೇವೆ. ಅದಕ್ಕೆ ಕನ್ನಡದಲ್ಲಿ ಈ sriram ಅನ್ನುವಂಥ ಒಬ್ಬ ಯುವಕ cocktail cinema ಮಾಡಿದ್ದಾರೆ. ಅವರು ಈಗಾಗಲೇ ತೆಲುಗಿನಲ್ಲಿ 10-12ಕ್ಕೂ ಹೆಚ್ಚು ಆ್ಯನಿಮೇಟೆಡ್ ಸಿನಿಮಾವನ್ನು ಮಾಡಿಕೊಟ್ಟಿದ್ದಾರೆ. ಅಂದರೆ ಸಿನಿಮಾದ ಪೂರ್ವಭಾವಿಯಾದ ಆ್ಯನಿಮೇಟೆಡ್ ಒಂದು ಸ್ಟೋರಿ ಬೋರ್ಡನ್ನು ಮಾಡಿಕೊಟ್ಟಿದ್ದಾರೆ. ತಮಿಳಿನಲ್ಲೂ ಮಾಡಿದ್ದಾರೆ, ಕನ್ನಡದಲ್ಲೂ ಮಾಡಿದ್ದಾರೆ. ಆದರೆ ಅವರು ಮಾಡ್ತಾ ಇರುವಂಥ ರೇಟ್ ನೀವು ನೋಡಿದ್ರೆ ಇವತ್ತು ತಮಿಳು, ತೆಲುಗು, ಹಿಂದಿ 35ರಿಂದ 40, 45 ಲಕ್ಷ ಏನು ಖರ್ಚು ಮಾಡ್ತಾರೆ, ಅದೇ ಕ್ವಾಲಿಟಿ ಉದಾಹರಣೆಗೆ ಕನ್ನಡದಲ್ಲಿ 45, ಈಗ ಅರ್ಜುನ್ ಜನ್ಯನ ನಿರ್ದೇಶನ, ಶಿವಣ್ಣ, ಉಪ್ಪಿ, ರಾಜ್ ಬಿ ಶೆಟ್ಟಿ cinema ಇದೆಯಲ್ಲ, ಅದಕ್ಕೆ ನಮಗೆ ಬಂದಂಥ ಮಾಹಿತಿ ಪ್ರಕಾರ ಅವರು ಈ ಸ್ಟೋರಿ ಬೋರ್ಡ್ ಆ್ಯನಿಮೇಟೆಡ್ ಆಗಿ ಮಾಡಿದಂಥ ಒಂದು ಚಿತ್ರಕ್ಕೆ ಅದರ ಪೂರ್ವ ಸಿದ್ಧತೆಗೆ ನೀಲನಕ್ಷೆಗೆ 30 ಲಕ್ಷ ಖರ್ಚು ಮಾಡಿದ್ದಾರೆ. ಈಗ ತಮಿಳಿನಲ್ಲಿ ಸಾಮಾನ್ಯ 30, 35, 40 ಲಕ್ಷವರೆಗೆ ಖರ್ಚು ಮಾಡ್ತಾರೆ. ಹಿಂದಿಯಲ್ಲೂ ಹಾಗೇ ಇದೆ. ಆದರೆ ಇವರು ಅದಕ್ಕಿಂತ ಅದ್ಭುತವಾದ ಕ್ವಾಲಿಟಿ. ನಾನು ನಿಮಗೆ ಚಾಲೆಂಜ್ ಮಾಡ್ತೇನೆ, ನಾವು ಕನ್ನಡದ ಹುಡುಗರು ಅಥವಾ ಕನ್ನಡದ ವ್ಯಕ್ತಿ ಅಂದುಕೊಳ್ಳೇನೆ ನಮಗೆ ಅಸಡ್ಡೆ, ನಿರ್ಲಕ್ಷ್ಯ, ಕೊನೆಗೆ cinema ಹಾಳಾಗೋಯ್ತು ಅಂತ ನಾವು ಬಾಯಿ ಬಂದಂಗೆ ಬೊಂಬಡ ಹೊಡಿತೇವೆ. ಪೈಸಾ ಪೈಸಾವನ್ನು ಮೊದಲು ಕಡಿಮೆ ಖರ್ಚು ಮಾಡೋದನ್ನು ಕಲೀರಿ. ಇಂಥ ಕೆಲಸಕ್ಕೆ ಎಲ್ಲೋ ತಮಿಳ್ನಾಡಿಗೋ ತೆಲುಗು ಹೋಗಿ ದುಡ್ಡು ಖರ್ಚು ಮಾಡಿ, ಫ್ಲೈಟ್ ಖರ್ಚು ಮಾಡಿ ನಿರ್ಮಾಪಕನ ಜೇಬು ಖಾಲಿ ಮಾಡುವಂಥ ದುಷ್ಟತನಕ್ಕೆ ಇಳಿಬೇಡಿ. ಇಲ್ಲೊಬ್ಬ ಹುಡುಗ ಇದ್ದಾನೆ, ಅವನನ್ನೇ ತೆಲುಗಿನಲ್ಲಿ ಕರೆಸ್ಕೊಂಡು ಅಲ್ಲಿ ರೂಮ್ ಕೊಟ್ಟು ಆಫೀಸ್ ಕೊಟ್ಟು ಅವ್ರ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಅವನ ರೇಟ್ ಎಷ್ಟು ಗೊತ್ತುಂಟ? ಇಲ್ಲಿ ಇವರೆಗೆ ಬಂದಂಥ ಯಾವುದೇ ಆ್ಯನಿಮೇಟೆಡ್ ಬ್ಲೂ ಪ್ರಿಂಟು ಅಥವಾ ಇದಕ್ಕೆ ಏನೋ ಸ್ಟೋರಿ ಬೋರ್ಡ್ನಂಥ ಒಂದು ಕೆಲಸಕ್ಕೆ ನಾನು I will challenge you, challenge ಮಾಡ್ತೇನೆ ನಾನು. ಅದಕ್ಕಿಂತ ಅದ್ಭುತವಾದಂಥ ಕ್ವಾಲಿಟಿ ಕೊಡ್ತಾರೆ. ಆದರೆ ನೀವು ಆಶ್ಚರ್ಯ ಆಗ್ಬೋದು, ಕೇವಲ ಕೇವಲ 1.5 ಲಕ್ಷದ ಆರಂಭದಿಂದ 6, 7, 8 ಲಕ್ಷದ ಒಳಗಡೆ ಅದ್ಭುತವಾಗಿ ಮುಗಿಸ್ಕೊಡ್ತಾರೆ. ಇದನ್ನು ಕಣ್ಣಾರೆ ಕಂಡೆ ನಾನು. ಆದ್ದರಿಂದ ಇದನ್ನು ನಿಮ್ಮೆದುರು ಅವರನ್ನು ಮಾತಾಡಿಸುವುದರ ಜೊತೆಗೆ ಅವರ ನೋವು ನಲಿವು, ಪರಭಾಷೆಯಲ್ಲಿ ಎಷ್ಟು ಅವರಿಗೆ ಬೆಲೆ ಇದೆ, ಕನ್ನಡದಲ್ಲಿ ಹೇಗೆ ಕವಡೆ ಕಾಸಿನ ಬೆಲೆ ಇಲ್ಲ, ಕನ್ನಡ ಭಾಷೆಗೂ ಬೆಲೆ ಇಲ್ಲ, ಕನ್ನಡದ ನೆಲಕ್ಕೂ ಬೆಲೆ ಇಲ್ಲ, ಕನ್ನಡ ಸಿನಿಮಾಕ್ಕೂ ಬೆಲೆ ಇಲ್ಲ. ಬೆಲೆ ಕೊಟ್ಟು ಯಾರು ಕೊಡಬೇಕು ತಗೊಳ್ಬೇಕು ಆ ಲೆಕ್ಕದಲ್ಲಿ ಹೇಳ್ತಾ ಇಲ್ಲ. ಬೆಲೆಯನ್ನು ನಾವೇ ಕಡಿಮೆ ಮಾಡ್ಕೊಳ್ತೇವೆ. ನಮಗೆ ಇಲ್ಲಿ CG work ಮಾಡಿದ್ರೆ ಆಗೋದಿಲ್ಲ, ತಮಿಳ್ನಾಡಿಗೆ ಹೋಗ್ಬೇಕು. ಇಲ್ಲಿ ಈ ಥರದ ಒಂದು ಆನಿಮೇಟೆಡ್ ಬ್ಲೂ ಪ್ರಿಂಟು ಅಥವಾ ಸ್ಟೋರಿ ಬೋರ್ಡನ್ನು ಮಾಡ್ಕೊಡ್ತೇನೆ ಅಂತ ಕನ್ನಡದವ ಹೋದರೆ ಅವನನ್ನು ಹೀಗೆ ನೋಡ್ತೀರಿ, ಅವನ ಕಡಿಮೆ ರೇಟ್ ಹೇಳುವುದೇ ಅವನ ದೌರ್ಬಲ್ಯ ಅಂತ ಭಾವಿಸ್ತಾರೆ. ಅಂಥ ಸ್ಥಿತಿಯಲ್ಲಿ ಒಬ್ಬ ಅದ್ಭುತ ಪ್ರತಿಭಾವಂತ ಇದ್ದಾನೆ, ಅದ್ಭುತವಾದ ವಿನಯವಂತ, ಭಾಳ ಪರ್ಫೆಕ್ಟಾಗಿ ಕೆಲಸ ಮಾಡುವವರು. ಇವರು ಎಲ್ಲ ತೆಲುಗು ತಮಿಳನ್ನ ಈ ವರ್ಕ್ ಮಾಡುವಂಥ ಬುದ್ಧಿವಂತರಕ್ಕಿಂತ ಒಂದು ಕೈ ಮೇಲೆ ಅಂತ ತೆಲುಗಿನವರು ಒಪ್ಪಿಕೊಂಡಂಥ ಕಾಕ್ಟೈಲಿನ sriram ಅವರನ್ನು ನಿಮ್ಮೆದುರು ಪರಿಚಯಿಸ್ತಾ ಇದ್ದೇನೆ. ದಯವಿಟ್ಟು ನಿರ್ಮಾಪಕರು, ನಿರ್ದೇಶಕರು ಎಲ್ಲೆಲ್ಲೋ ಹೋಗಿ ಏನೇನೋ ಕಳ್ಕೊಂಡು ಬೀದಿಯಲ್ಲಿ ನಿಲ್ಲುವ ಬದಲು ನಾನೇನು ಮಾಡ್ತಾ ಇದ್ದೇನೆ, ಹೇಗೆ ಮಾಡ್ತಾ ಇದ್ದೇನೆ, ಈ cinema ಹೇಗೆ ಬರ್ಬೋದು, ಎಲ್ಲಿ ಶೂಟಿಂಗು, ಎಷ್ಟು ದಿನ, ಯಾವ್ಯಾವ ಪಾತ್ರಧಾರಿಗಳು, ಇದೆಲ್ಲವನ್ನ ನೀವು ಕಥೆಯನ್ನು cinema ರೂಪದಲ್ಲಿ ನೋಡಿಕೊಂಡು ಸ್ಪಷ್ಟ ಹೆಜ್ಜೆ ಇಡಬಹುದಾದಂಥ ಒಂದು ನಿರ್ದೇಶಕರಿಗೆ ಇರಬಹುದಾದಂಥ ಅತ್ಯಂತ ಅದ್ಭುತವಾದಂಥ ಸಾಧ್ಯತೆ ಇದು. ಇಷ್ಟು ಕಡಿಮೆಯಲ್ಲಿ, ಇಷ್ಟು ಕಡಿಮೆ ಖರ್ಚಿನಲ್ಲಿ ಇವತ್ತು ಎಲ್ಲ ಪರಭಾಷಾ ಚಿತ್ರಗಳ ರಂಗದಲ್ಲಿ ಮಾಡುವಂಥ ಈ animation ವರ್ಕ್ ಮಾಡುವಂಥವ್ರಿಗಿಂತ ಒಂದು ಕೈ ಮೇಲೆ ಅನ್ನಿಸ್ಕೊಂಡಂಥ sriram ನಮ್ಮ ಹೆಮ್ಮೆಯ ಕನ್ನಡಿಗ. ಕನ್ನಡ ಚಿತ್ರರಂಗದವರು ಅವರನ್ನು ಬಳಸ್ಕೊಳ್ಳಿ, ಇಲ್ಲದೇ ಇದ್ರೆ ಅವರು ಹೋಗಿ ತಮಿಳು ತೆಲುಗಿನಲ್ಲೂ ಸೆಟ್ಲ್ ಆಗ್ತಾರೆ. ಮತ್ತೆ ನೀವೇ ಇಲ್ಲಿಂದ ಫ್ಲೈಟಲ್ಲಿ ಹೋಗಿ ಅವರ ಹತ್ರ ಅಲ್ಲಿ ಕನ್ನಡದಲ್ಲಿ ಮಾತಾಡ್ತಾ ಆಮೇಲೆ ತಮಿಳಿನಲ್ಲಿ ಬದಲಾಯಿಸಿ ಮತ್ತೆ ಕೆಲಸ ಮಾಡಿಕೊಂಡು ಬರ್ತೀರಿ. ಅಂಥ ದರಿದ್ರರ ಒಂದು ಸಂಸ್ಕೃತಿ ನಮ್ಮಲ್ಲಿದೆ. ಅದಕ್ಕೆ ಒಂದು ತಿಲಾಂಜಲಿ ಕೊಡಬೇಕು. ಕನ್ನಡದವರನ್ನು ನಂಬಿ, ಕನ್ನಡದವರ ಕೆಲಸವನ್ನು ನಂಬಿ, ಅವರು ಕಡಿಮೆ ಖರ್ಚಲ್ಲಿ ಮಾಡಿಕೊಡ್ತಾರೆ ಅನ್ನೋ ಕಾರಣಕ್ಕಾಗಿ ದೌರ್ಬಲ್ಯ ಅಂತ ಭಾವಿಸಬೇಡಿ. ಈ ಹುಡುಗನನ್ನು ನೋಡಿ, ಇವರ ವರ್ಕನ್ನು ನೋಡಿ, ಇವರೊಟ್ಟಿಗೆ ಕೆಲಸ ಮಾಡಿದ ಒಂದು ಅನುಭೂತಿಯನ್ನು ತೆಗೆದುಕೊಳ್ಳಿ. ಆವಾಗ ಗೊತ್ತಾಗತ್ತೆ ನಿಮಗೆ ಕನ್ನಡದ ಪ್ರತಿಭೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಬೆಳೀತಾ ಇದೆ ಯಾಕೆ ಅನ್ನೋದು ಅರ್ಥ ಆಗತ್ತೆ ನಮಗೆ. ಹಿತ್ತಲ ಗಿಡ ಮದ್ದಲ್ಲ. ಬನ್ನಿ, sriram ಅನ್ನುವಂಥ ಈ ಪ್ರತಿಭಾವಂತ ಒಬ್ಬ ವ್ಯಕ್ತಿಯನ್ನು ಈ ಒಂದು ಸಿನಿಮಾಕ್ಕೆ ಇವತ್ತು ಒಂದು ಅದ್ಭುತವಾದಂಥ ಕೆಲಸ ಮಾಡಿಕೊಡುವಂಥ ಈ ವ್ಯಕ್ತಿಯನ್ನು ನಾವು ಭೇಟಿಯಾಗೋಣ. ಕಡಿಮೆ ಖರ್ಚಲ್ಲಿ ಅತ್ಯಂತ ಅದ್ಭುತವಾದಂಥ animation ವರ್ಕ್ ಮಾಡುವಂಥ ಈ ಯುವಕನನ್ನು ಪರಿಚಯಿಸ್ತೇನೆ. ಬನ್ನಿ ಕೇಳೋಣ. Sriram ನಮಸ್ತೆ.
ನಮಸ್ತೆ ಸರ್.
ಬಹಳ ಕಾಲದ ನಂತರ ನಿಮ್ಮನ್ನು ಭೇಟಿಯಾಗ್ತಾ ಇದ್ದೇನೆ.
ಹೌದು ಹೌದು ಹೌದು.
ನಿಮ್ಮ ಸಿನಿಮಾದ ಬಿಡುಗಡೆ ಹೊತ್ತಿಗೆ ನಾವು ಪೂರ್ವಭಾವಿಯಾಗಿ ಮಾತಾಡಿದ್ದು.
ಹೌದು, ಖಂಡಿತ ಹೌದು.
ಆ ನಂತರ ನಾವು ಅಲ್ಲಲ್ಲಿ ಭೇಟಿಯಾಗಿದ್ದೇವೆ ಬಿಟ್ಟರೆ ನಿಮ್ಮ ಮೌನ ಮತ್ತು ನೀವು ಏನು ಮಾಡ್ತಾ ಇದ್ದೀರಿ ಅದ್ರ ಬಗ್ಗೆ ನನಗೆ ಗೊತ್ತಾಗಲಿಲ್ಲ.
ಹೌದು. ಹ್ಞೂ. ಹಾಂ ಹಾಂ.
ನಿಮ್ಮ ಜರ್ನಿಯಲ್ಲಿ ಈ cinema ನಿಮಗೆ ಬಹಳ ದೊಡ್ಡ ಜರ್ಕ್ ಹೊಡೆಸ್ತಾ ಏನು?
ಖಂಡಿತ ದೊಡ್ಡ ಜರ್ಕೆ ಆ್ಯಕ್ಚುಲಿ ಅದು.
ಹಾಂ,
cocktail ಬಂದಾಗ ಅದೇ ನಿಮ್ಮಂಥವರೆಲ್ಲ ಎಷ್ಟು ಸಪೋರ್ಟ್ ಮಾಡಿದ್ರು ನಾವು ಅದನ್ನ ಆಡಿಯನ್ಸ್ಗೆಲ್ಲ ಒಂದು ಕಡೆ ರೀಚ್ ಮಾಡಿಸೋದು ಎಡವಿದ್ವಿ. ಥಿಯೇಟರ್ ಉಳಿಸ್ಕೊಳ್ಳೋ ಪ್ರಯತ್ನಗಳು ಆಗಿಲ್ಲ. ಸೊ ಸೋಲು ಒಪ್ಕೊಳ್ಳೇಬೇಕು. ಅದಾದಮೇಲೆ ಏನು ಅಂತ ಹೇಳಿ ಅದೇ ಸ್ವಲ್ಪ ಜರ್ಕ್ ಅಂದರೆ.
ಕಾಕ್ಟೇಲಿನ ಸೋಲಿಗೆ ಒಬ್ಬ ನಿರ್ದೇಶಕನಾಗಿ ಮತ್ತು ಹೊರಗಡೆಯ ಒಬ್ಬ ಪ್ರೇಕ್ಷಕನಾಗಿ, ಯಾಕಂದರೆ ನಾವು ನೀವು ಮಾತಾಡದೇ ಇರ್ಬೋದು, ಆದರೆ ಬಹಳ ಒಳ್ಳೊಳ್ಳೆ ಸಿನಿಮಾಗಳನ್ನು ನಾವು ಒಟ್ಟೋಗಿ ನೋಡ್ತಾ ಇದ್ದೇವೆ.
ಹ್ಞೂ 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 ಹೌದು ಹೌದು.
ನಿಮ್ಮ ವಿಮರ್ಶಾತ್ಮಕವಾದಂಥ ಒಂದು ದೃಷ್ಟಿ, ನೋಟ ಅದೆಲ್ಲವೂ ನನಗೆ ಬಹಳ ಇಷ್ಟವಾದದ್ದು.
ಹ್ಞೂ ಹ್ಞೂ
ಮತ್ತು ನೀವು ಕನ್ನಡ ಸಿನಿಮಾಕ್ಕೆ ಸೀಮಿತರಾದವರಲ್ಲ, ನೀವೆಲ್ಲ ಭಾಷೆಯ ಸಿನಿಮಾವನ್ನು ನೋಡ್ತೀರಿ. ಆ ಹಿನ್ನೆಲೆಯಲ್ಲಿ ಕೇಳ್ತಾ ಇರೋದು ನಾನು, ಕಾಕ್ಟೇಲಿನ ಸಮಸ್ಯೆ ಏನಾಯಿತು?
ಹ್ಞೂ ಪ್ರೊಡಕ್ಷನ್ ಹೌಸು ಆ್ಯಕ್ಚುಲಿ ಈ ವಿಷಯದಲ್ಲಿ ನಾವು ಅಂದರೆ ಪುನೀತ್ ಸರ್ನ ನೆನ್ಪು ಮಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ಅಂದರೆ cocktail ಮೂವಿ ಮಾಡೋಕ್ಕೆ ಹೋದಾಗ ಫಸ್ಟ್ ಅವ್ರ ಕತೆ ಹೇಳಿದ್ದು, ಈ ಥರ cinema ಮಾಡ್ತಾಯಿದ್ದೀನಿ ಅಂತ ಹೇಳಿ. ಅವ್ರು ತುಂಬ ಇಷ್ಟಪಟ್ಟಿದ್ರು. ನನ್ನ ಕಡೆಯಿಂದ ಏನು ಸಪೋರ್ಟ್ ಮಾಡ್ತೀನೋ ಮಾಡು ಅಂತಂದಿದ್ರು. ಸೊ ಆ ಟೈಮಲ್ಲಿ ಅದೇ ಜೋಶಲ್ಲೇ ನಡೀತಾ ಇದ್ವಿ. ಆಮೇಲೆ ಅವರೊಂದು ಕ್ಯಾರೆಕ್ಟರ್ಗಳೆಲ್ಲ ಚೇಂಜ್ ಮಾಡ್ಕೊ ಅಂತ ಹೇಳಿದ್ರು ನನಗೆ ಆ್ಯಕ್ಚುಲಿ. ಅಂದರೆ ನನ್ನ ಈಗ ಸ್ಟಾರ್ ಕ್ಯಾಸ್ಟ್ ಏನಿದೆ ಅದಕ್ಕಿಂತ ಹೊರತಾಗಿ ಒಂದಷ್ಟು ಕಲಾವಿದರನ್ನ ಸಜೆಸ್ಟ್ ಮಾಡಿದ್ರು. ಅಂದರೆ OTTಗೆಲ್ಲ ಇಂಥವ್ರಿದ್ರೆ ಸಾಯಿ ಬಿಸ್ನೆಸ್ ಆಗುತ್ತೆ, ಒಬ್ಬ ನಿರ್ದೇಶಕ cinema ಕಟ್ಕೊಡೋದಷ್ಟೆಲ್ಲ ರಿಟರ್ನ್ ಕೂಡ ತಗೋಬೇಕು, ಆ ಇದು ನಿಟ್ಟಿನಲ್ಲಿ ಮಾಡಿ ಅಂತ ಹೇಳಿದರು. ಸೊ ಆ ಟೈಮಲ್ಲಿ ನನಗೇನು ಅನಿಸ್ತು ಅಂತಂದರೆ ಅವರು ಅಪ್ಪು ಸರ್ ಹೇಳಿದ್ದನ್ನ ನಾನು ತಗೊಳಕ್ಕೆ ರೆಡಿ ಇರಲಿಲ್ಲ. ಅಂದರೆ ಕ್ಯಾರೆಕ್ಟರ್ ವಿಷಯಕ್ಕೆ ಅದು ತುಂಬ ಎಫೆಕ್ಟ್ ಆಯ್ತು ನನ್ನ ಸಿನಿಮಾಗೆ. ಆಮೇಲೆ ನಮ್ಮ ಶೂಟಿಂಗ್ ಮಿಡ್ಲಲ್ಲಿ ಅವರು ತೀರ್ಕೊಂಡಿದ್ದು, ಅಲ್ಲಿಂದ ನಮ್ಮ ಸಿನಿಮಾಗೆ ಒಂಥರ ಡ್ರಾಬ್ಯಾಕ್ ಅನ್ನಿಸ್ತು. ಅಂದರೆ ನಿರ್ಮಾಪಕರು ಎಲ್ಲರಿಗೂ ಒಂದು ಥರ ಬ್ಯಾಕ್ ಬೋನ್ ಥರ ಇದ್ದಾರೆ, ನಾಳೆ ದಿನ ರಿಲೀಸ್ ಚೆನ್ನಾಗಾಗುತ್ತೆ, ಅವ್ರ ಸಪೋರ್ಟಿಂಗ್ ಇದ್ದೇ ಇರುತ್ತೆ ಅಂತೇಳಿ. ಯಾವುದಕ್ಕೂ ಇರಲಿ ಅಂತ ಹೇಳಿ ಒಂದು ನಾವು ಮತ್ತೆ ಅಶ್ವಿನಿ ಮೇಡಮ್ ಮಾಡಿದಾಗ ಅವರು ನಮಗೆಲ್ಲ ರಿಲೀಸ್ಗೆಲ್ಲ ಮಾಡಿಕೊಟ್ರು, ಪ್ರೀ ರಿಲೀಸ್ ಇವೆಂಟ್ಗೆಲ್ಲ ಅವ್ರು ಬಂದು ಹೋದರು. ಸೊ ನೀವು ಹೇಳ್ದಂಗೆ ಎಲ್ಲಿ ಎಡವಟ್ಟಾಯಿತು ಅಂತಂದರೆ, ಮೇಯ್ನ್ ಅಂದರೆ ಒಂದು cinema ಮಾಡೋಕ್ಕೆ ಒಂದು ಪ್ರೊಡಕ್ಷನ್, ಸ್ಟ್ರಾಂಗ್ ಪ್ರೊಡಕ್ಷನ್ ಹೌಸು ತುಂಬ ಚೆನ್ನಾಗಿರಬೇಕಾಗುತ್ತೆ. ಅಂದರೆ ಡೈರೆಕ್ಟ್ರ್ ಏನೇ ಕತೆ ಕಟ್ಕೊಟ್ರು ನಾಳೆ ದಿನ ಅದು ಆಡಿಯನ್ಸ್ ಮುಂದೆ ಬಂದಾಗ ನಿಂತ್ಕೋಬೇಕಾಗುತ್ತೆ. ಯಾಕಂದರೆ ನಮ್ಮ ಸಿನಿಮಾದಲ್ಲಿ ನೌನ್ ಫೇಸಸ್ಗಳು ಯಾವ ಇರಲಿಲ್ಲ, ಸಪೋರ್ಟಿಂಗ್ ಕೆಲವರು ಶೋಭರಾಜ್ ಅವರು ಇಂಥವರೆಲ್ಲ ಇದ್ರು ಬಿಟ್ಟರೆ ಮೇಯ್ನು ನಾವು ಹೀರೋ ಅಂತ ಏನು ಕರಿತೀವಿ ಅಂದರೆ ಕ್ರೌಡ್ ಪುಲ್ಲಿಂಗ್ ಹೀರೋ ಆಗಿರಲಿಲ್ಲ. ಸೊ ನಾವು ಹೊಸಬರು ಅಂತಂದರೆ ಕಂಟೆಂಟ್ ಇಟ್ಕೊಂಡೇ ನಾವು ಮಾಡ್ತೀವಿ. ಆ ಕಂಟೆಂಟ್ ಥಿಯೇಟ್ರಲ್ಲಿ ಉಳ್ಕೋಬೇಕಂದ್ರೆ ನಿರ್ಮಾಪಕ ಆದವರು ತುಂಬ ಗಟ್ಟಿಯಾಗಿರ್ಬೇಕು.
ನಿರ್ಮಾಪಕರ ಮಗನೇ ಹೀರೋನಲ್ಲ.
ಹೌದು ಹೌದು. ಆ್ಯಕ್ಚುಲಿ ನಾನು ಡೈರೆಕ್ಷನ್ ಬೇಡ ಅಂತ ಹೇಳಿ ನಾನು ನ್ಯೂಟ್ಲ್ ಆಗಿದ್ದೆ.
ಈ ನಿರ್ಮಾಪಕರ ಮಕ್ಕಳ ಹೀರೋ ಆದಾಗೆಲ್ಲ ಈ ಸಮಸ್ಯೆಗಳು ಕಾಡಿದೆ ಹಿಂದ್ಗಡೆನೂ. ಯಾಕೆಂದರೆ ಅವರು ಆ ಕತೆಗೆ ಎಷ್ಟು ಮಟ್ಟಿಗೆ ಸೂಕ್ತವಾಗ್ತಾರೋ, ಕಥೆಯನ್ನು ಎಷ್ಟರ ಮಟ್ಟಿಗೆ ಹೊತ್ತು ಸಾಕ್ತಾರೋ, ಅವರ ಪ್ರತಿಭೆ ಏನಿದೆ ಇತ್ಯಾದಿಕ್ಕಿಂತ ಅಲ್ಲಿ ನಿಮ್ಮ ನಿರ್ಮಾಪಕ ಅನ್ನುವಂಥ ವ್ಯಾವಹಾರಿಕವಾದ ಮ್ಯಾಟ್ರ್ ಹೆಚ್ಚು ಮುಖ್ಯ ಆಗತ್ತೆ ಕಾಣುತ್ತೆ.
ಹೌದು ಸರ್, ಇಲ್ಲಿ ಏನಾಯ್ತು ಆ್ಯಕ್ಚುಲಿ ನಾನು ಹೀರೋನ್ ನೋಡ್ಕೊಂಡು ಕತೆ ಮಾಡಿದ್ದಲ್ಲ, ಒಂದು ಒಳ್ಳೆ ಕಂಟೆಂಟ್ ಕೊಡೋಣ.
ಹ್ಞೂ
ಈಗ ಅಷ್ಟೊತ್ತಿಗೆ ಕೋವಿಡ್ ನಡೀತಾ ಇದ್ದ ಸೀಸನ್ ಅದು, ಎಲ್ಲರೂ ಹೊರಗಡೆ ಸಿನಿಮಾಗಳೆಲ್ಲ ನೋಡೋಕೆ ಆಗಷ್ಟೇ ಶುರು ಮಾಡ್ಕೊಂಡಿದ್ರು. ಸೊ ಅವ್ರಿಗೆಲ್ಲ ಅಂದರೆ ಎಲ್ಲೋ cinema ಬಂದಿರಬಾರ್ದು ಅಂತ ಬೇರೆ ವಿಭಿನ್ನ ಪ್ರಯತ್ನ ಮಾಡೋಣ ಅಂತ ಹೇಳಿ ಇಲ್ಲಿ ಹೀರೋ ಮುಖ್ಯ ಆಗಬಾರ್ದು, ಕಂಟೆಂಟ್. ಯಾಕೆಂದರೆ ನಾಳೆ ದಿನ cinema ಮಾಡಿದ್ರೆ ನನ್ನ ಕ್ಯಾಲಿಬರ್ ಏನು ಅಂತ ಹೇಳಿ ಇಂಡಸ್ಟ್ರಿಗೆ ಗೊತ್ತಾಗಬೇಕಾಯಿತು. ಸೊ ಒಂದು ಸಿನಿಮಾದಿಂದ ಇನ್ನೊಬ್ಬರು ಯಾರು ನೋಡಿ ಬರ್ತಾರೆ ಅಂತ ಹೇಳಿ ಒಂದು ಕಂಟೆಂಟ್ ಇಟ್ಕೊಂಡೆ ಮಾಡಿದ್ದು. ಅದಕ್ಕೆ ಹೊಸ ಹೀರೋ ಆಗಿದ್ದರೂ ಸಾಕಾಗಿತ್ತು. ಸೊ ಅವ್ರಾಗ ಅವ್ರು ಬಂದು ಅಪ್ರೋಚ್ ಮಾಡಿದಾಗ ಒಂದು ಮಾಡೋಣ ಅಂತ ಹೇಳಿ, ಅಷ್ಟೊಂದು ನಾನು ಡೈರೆಕ್ಷನ್ ಬಿಟ್ಟಿದ್ದವನು ಆ್ಯಕ್ಚುಲಿ, ಬೇಡ ಇದು ನಮ್ಗೆ ಅಡ್ಜಸ್ಟ್ ಆಗಲ್ಲ ಅಂತೇಳಿ. ಸೊ ಅವ್ರು ಬಂದಾಗ ಅವರಾಗ ಅವ್ರು ಬಂದಾಗ ಒಂದು ಮತ್ತೆ ರೀಅಟೆಂಪ್ಟ್ ಮಾಡೋಣ ಅಂತ ಹೇಳಿ ಮಾಡಿದ cinema ಥಿಯೇಟ್ರ್ ಉಳಿಸ್ಕೊಳಕ್ಕಾಗಿಲ್ಲ ಸರ್. ಇಷ್ಟೇ ಅಂದರೆ ನಾವು ಪ್ರಮೋಷನ್ ಮಾಡೋಕ್ಕಾಗಿಲ್ಲ ಆ ಟೈಮ್ಗೆ. ಇದು ಹಿಂಗೆ ಪ್ರೊಡ್ಯೂಸರ್ ಫೈನಾನ್ಸ್ ಇಶ್ಯೂಗಳು ಇವೆಲ್ಲ ಬಂದು ಒಟ್ಟಿನಲ್ಲಿ ಒಳ್ಳೆ cinema ಹಾಳಾಯ್ತಂತಲೇ ಅನ್ಕೋಬೇಕಷ್ಟೆ.
ಅದರ ನಂತರ ಏನು cinema ಸಾಹಸ ಬೇಡ ಅಂತ ಬಿಟ್ರೆ ಏನು ಕತೆ?
ಇಲ್ಲ, ಸಹವಾಸ ಬೇಡ ಅಂತಂದಿಲ್ಲ. ಇಲ್ಲೇನಾಯಿತು ಆ್ಯಕ್ಚುಲಿ ಇಂಡಸ್ಟ್ರಿನ ನಾನು ಅನ್ಕೊಂಡಿದ್ದೆ ಹೆಂಗೆ ಅಂತಂದರೆ ಸರ್, ಒಂದು cinema ಹೊಸ ಟೀಮ್ ಬರ್ತಾ ಇದೆ, ಇಲ್ಲ ಒಂದು ಸಾಂಗ್ಸ್ ಏನೋ ಚೆನ್ನಾಗಿತ್ತು, ಟ್ರೈಲರ್ ಚೆನ್ನಾಗಿತ್ತು ಅಂದರೆ ನಾನು ಕೇಳ್ಪಟ್ಟಂಗೆ ಇಂಡಸ್ಟ್ರಿಯಲ್ಲಿ ಹಿರಿಯರು ದೊಡ್ಡ ದೊಡ್ಡ ಹೀರೋಗಳೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಅನ್ನೋಂಥ ಒಂದು ಆಸೆ ಇತ್ತು. ಅಂದರೆ ಯಾವುದೋ ಒಂದು ಟ್ರೈಲರ್ ಬಂತಂದರೆ ಅಟ್ಲೀಸ್ಟ್ ಚೆನ್ನಾಗಿದೆ ಅಂತ ಎನ್ಕರೇಜ್ ಮಾಡೋಂಥದ್ದು, ಒಂದು ಸಾಂಗ್ ಬಂತಂದರೆ ಚೆನ್ನಾಗಿರೋಂಥದ್ದು, ಇಂಥವೆಲ್ಲ ಎಕ್ಸ್ಪೆಕ್ಟ್ ಮಾಡಿದೆ ನಾನು ಆ್ಯಕ್ಚುಲಿ. ಅದು ಯಾವುದೂ ಬಂದಿಲ್ಲ. ಓಕೆ, ಅಲ್ಲಿ ನನಗೆ ರಿವರ್ಸ್ ಅಂದರೆ ಉಲ್ಟಾ ಹೊಡೆದಿದ್ದು ಎಲ್ಲಿ ಅಂತಂದರೆ, ಇದೇ cocktail ಟ್ರೈಲರ್ ನೋಡಿಕೊಂಡು ತೆಲುಗು ಮೂಲದವ್ರು ಒಬ್ಬರು ನನಗೆ ಮೆಸೇಜ್ ಹಾಕ್ತಾರೆ, cinema ನೋಡ್ಬೋದಾ, ಚೆನ್ನಾಗಿದೆ ಟ್ರೈಲರ್ ಅಂತೇಳಿ. ಲಿಂಕ್ ಕಳ್ಸ್ಕೊಟ್ಟಾದ್ಮೇಲೆ ಅವ್ರು ರೀಮೇಕ್ ಮಾಡ್ಬೋದಾ ಅಂತ ಕೇಳ್ತಾರೆ ಅವರು.
ವೈಶಾಲಿ ಕೊಲೆನ ಎಲ್ಲರೂ ಸೇರಿ ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ.
ಅಷ್ಟೊತ್ತಿಗೆ ನಾನು 2 ವರ್ಷ ಹೈರಾನ್ ಆಗಿದ್ದೆ. ಅಂದರೆ ಆ ಪ್ರೊಡಕ್ಷನ್ ಇದರಲ್ಲೆಲ್ಲ ಮತ್ತೆ ಮತ್ತೆ ರೀಮೇಕ್ ಬೇಡ ಅಂಥೇಳಿ ಸ್ಟ್ರೈಟ್ cinema ತೆಲುಗು ಮಾಡೋಣ ಅಂತ ಹೋಗಿದ್ದು. ಸೊ ಅಲ್ಲಿ ಹೆಂಗೆ ಅಂತಂದರೆ ನಿಮಗೆ cinema ಇಂಡಸ್ಟ್ರಿನ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಹೊಸಬ್ರು ಯಾರು ಬರ್ತಾರೆ, ಏನು ಮೇಕಿಂಗ್ ಏನಿರುತ್ತೆ ಅಂತೇಳಿ ಅವ್ರಾಗ ಅವ್ರು ಕರಿಯಂಥದ್ದು ಇರ್ತಾರೆ, ಕತೆ ಕೇಳಿ ಕತೆಗಳು ಕೇಳ್ತಾರೆ ಅವ್ರು ಕರೆದು. ಈ ಆಂಬಿಯನ್ಸ್ ನಮ್ಮಲ್ಲಿ ಇಲ್ವಲ್ಲ ಅಂಥೇಳಿ ಆ ಬೇಜಾರಾಗ್ಬಿಟ್ಟು ಆ್ಯಕ್ಚುಲಿ ನಾನು ಸ್ವಲ್ಪ ದಿನ ನಾನು ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ ತಿಳ್ಕೊಬೇಕಾದ್ರೆ ಸ್ವಲ್ಪ ಬ್ರೇಕ್ ಅಷ್ಟೇ ಸರ್. ಅಷ್ಟು ಬಿಟ್ಟು ಬೇರೆ ಏನು ಇಂಡಸ್ಟ್ರಿ ಏನು ಬಿಟ್ಟಿಲ್ಲ, cinema ಅಂತೂ ಬಿಡಲ್ಲ, ಚಾನ್ಸೇ ಇಲ್ಲ.
ಯಾಕೆಂದರೆ cocktail ಆದಮೇಲೆ ನೀವೆಲ್ಲೂ ಕಾಣಿಸ್ಕೊಂಡಿಲ್ಲ, ಹೊಸ cinema ಕೈಗೆತ್ಕೊಂಡಿಲ್ಲ, ಅಥವಾ ನಾನು ಏನು ಮಾಡ್ತಾ ಇದ್ದೇನೆ ಅಂತ ಕೆಲವರು ಮಾಡ್ತಾರೋ ಬಿಡ್ತಾರೋ ಸುದ್ದಿಯಲ್ಲಾದರೂ ಇರ್ತಾರೆ.
ಹೌದು ಹೌದು
ನೀವು ಮೌನದ ಕೌದಿಯೊಳಗನೆ ಮುಚ್ಚಿಕೊಂಡು ಮಲಗಿದ್ದಿರೋ ಕೂತಿದ್ದಿರೋ ಚಿಂತನೆ ಮಾಡ್ತಿದ್ದಿರೋ ಒಂದು ಅರ್ಥ ಆಗಲಿಲ್ಲ ನನಗೆ, ಅದಕ್ಕೆ ಕೇಳಿದೆ.
ಹೌದು ಹೌದು ಸರ್. ಸರ್ ಆ್ಯಕ್ಚುಲಿ ಮತ್ತೆ ಅಂದರೆ ಸಣ್ಣ ಪುಟ್ಟ ಆಫರ್ಗಳು ಇಲ್ಲಿತ್ತು ಮಾಡಿ ಅಂತಂದರೆ ಮತ್ತೆ ಮೊದಲು ಮಾಡಿರೋ ತಪ್ಪು ಮಾಡಬಾರ್ದು ಅನ್ನೋ ಒಂದು ಸ್ಟ್ರಾಂಗ್ ಆಗಿ ನಾನು ಬಿಲೀವ್ ಮಾಡ್ತೀನಿ. ಯಾಕಂದರೆ ಆಯಿತು, ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಆಯಿತು. ಸೊ ಮತ್ತೆ ಹೊಸ ಹೀರೋನೋ ಇನ್ನೊಬ್ಬರು ಯಾರೋ ಪ್ರೊಡ್ಯೂಸರ್ ಇದ್ದಾರೆ ಅಂತ ಹೇಳಿ ಮತ್ತೆ ನನ್ನ ಆಸೆಗೋ ಇಲ್ಲ ಅಷ್ಟು ದಿನ ನನ್ನ ಸರ್ವೈಲ್ಗೋಸ್ಕರ cinema ಮಾಡಿದ್ರೆ ಅರ್ಥ ಇರಲ್ಲ, ಇಲ್ಲಿ ಉಳ್ಕೋಬೇಕಂದ್ರೆ ದೊಡ್ಡದಾಗಿ ಏನೋ ಮಾಡಬೇಕು ಅಂತ ಹೇಳಿ ನಾನು ಆ್ಯಕ್ಚುಲಿ cinema ಡೈರೆಕ್ಷನ್ಗಿಂತ ಮೊದಲು ನಾನು animation ಮಾಡ್ತಾ ಬರ್ತಾ ಇದ್ದೆ. ಅಂದರೆ ಒಂದು cinema ಪ್ರಿವೀಸ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ನಂದಿದೆ, ಅಪ್ಡೇಟೆಡ್ ವರ್ಷನ್ನು. ಅದರಲ್ಲಿ ಸ್ವಲ್ಪ ಬ್ರೇಕ್ ಇರಲಿ, ನಾನು ಏನು ಮಾಡಬೇಕು ಅಂತ ನನಗೊಂದು ಟೈಮ್ ಗ್ಯಾಪ್ ಬೇಕಾಗುತ್ತೆ. ಆ ಗ್ಯಾಪಲ್ಲಿ ಇಲ್ಲಿ ನಾವು ಆ್ಯಕ್ಚುಲಿ ಹೈದ್ರಾಬಾದಲ್ಲಿ ಮೊದಲು ಆಫೀಸ್ ಇದ್ದಿದ್ದರಿಂದ ಅಲ್ಲಿ ಸ್ವಲ್ಪ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ಹೊರಗಡೆ ಪ್ರಾಜೆಕ್ಟ್ಗಳು ಮಾಡಿಕೊಂಡು. ಈಗ ಒಂದು ವರ್ಷದಿಂದ ಇಲ್ಲೇ ಕನ್ನಡದಲ್ಲಿ ಒಂದು ದೊಡ್ಡ cinema ಮಾಡೋಣ ಅಂತೇಳಿ ಸ್ಕ್ರಿಪ್ಟ್ ವರ್ಕ್ ಮಾಡಿ ಅದು ಎಂಟೈರ್ ಮೂವಿ ಪ್ರಿವ್ಯೂಸ್ ಎಲ್ಲ ಇದೆ. ಈಗ ಅದೇ ಹೀರೋಗಳು ಹುಡ್ಕಾಟದಲ್ಲೇ ಇದ್ದೀನಿ ಆ್ಯಕ್ಚುಲಿ ಸರ್. ಈಗ
ಈ ಸಿನಿಮಾದ ಪ್ರಾಬ್ಲಮ್ ಆಯಿತು ಅಂತ ಒಂದು ಶಬ್ದ ಬಳಸಿದ್ರಿ ನೀವು.
ಹ್ಞೂ ಹ್ಞೂ
ಏನು ಪ್ರಾಬ್ಲಮ್? ಈ cinema ಮಾಡುವ ಹೊಸಬರಿಗಿರುವ ಸಮಸ್ಯೆಗಳೇನು? ನೀವು ಒಳ್ಳೆ ಕಂಟೆಂಟ್ ಬರುವುದಿಲ್ಲ, ಕಂಟೆಂಟ್ ಬರುವುದಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಕತೆ ಒಳ್ಳೆ ಕತೆ ಸಿಗ್ತಾ ಇಲ್ಲ ಅಂತಲೂ ಹೀರೋಗಳು ಹೇಳಿದ್ದನ್ನು ಕೇಳಿದ್ದೇನೆ.
ಹ್ಞೂ ಹ್ಞೂ
ಆದರೆ ಒಳ್ಳೆಯ ಕಥೆಯನ್ನು ಮಾಡ್ಕೊಂಡು ಹೋದಾಗ ಕೇಳುವ ತಾಳ್ಮೆ ಆದರೂ ಇದೆಯೋ ಅವರಿಗೆ, ಅಥವಾ ಆ ದಿಕ್ಕಿನಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು?
ಸರ್, ಇಲ್ಲಿ ನಮ್ಮಲ್ಲೆಲ್ಲ ಒಂದು ತಪ್ಪು ಕಲ್ಪನೆ ಇದೆ. ಅಂದರೆ ನಮ್ಮ ಮೇಕರ್ಸ್ ಇರಲಿ, ಹೊರಗಡೆ cinema ಪ್ರೇಮಿಕರಂತ ನಾವು ಏನು ಕರಿತೀವಿ, ತಪ್ಪು ಕಲ್ಪನೆ ಅಂದರೆ ಕನ್ನಡದಲ್ಲಿ ಒಳ್ಳೆ cinema ಬರ್ತಾ ಇಲ್ಲ ಅನ್ನೋದು ನನ್ನ ಪ್ರಕಾರ ತಪ್ಪು. ಅಂದರೆ ಒಳ್ಳೆ ಸಿನಿಮಾಗಳು ಬರ್ತಾ ಇದ್ದಾವೆ, ಅದನ್ನು ಅದೇ ನಾವು ಹೇಳೋದು, ನಾನು ನನ್ನ cinema ಎಕ್ಸಾಂಪಲ್ ಕೊಡೋದು, ರೀಚ್ ಮಾಡಿಸ್ತಾ ಇಲ್ಲ ನಾವು ಆಡಿಯನ್ಸ್ಗೆ. ಆ ಹೊಸ ಆಡಿಯನ್ಸು ಹೊಸ ಸಿನಿಮಾಗೆ ಕನೆಕ್ಟ್ ಆಗೋಕ್ಕೆ ನಾವು ಆ ಟೈಮ್ ಕೊಡ್ತಾ ಇಲ್ಲ ಥಿಯೇಟ್ರಿಂದ. ಈಗ ಒಬ್ಬ ಡಿಸ್ಟ್ರಿಬ್ಯೂಟ್ರು, ನಂದೇ cinema ತಗೊಳ್ಳಿ, ನಾನು ನಮ್ಮ ಡಿಸ್ಟ್ರಿಬ್ಯೂಟ್ರುಗಳಿಗೆ 3 ವಾರ ಬೇಕೇ ಬೇಕು ಅಂತ ಕೇಳಿದ್ದೆ. ಸೊ ಅವ್ರದ್ದು ಅದೇ ಡಿಸ್ಟ್ರಿಬ್ಯೂಷನ್ ಕಂಪ್ನಿದು ಇನ್ನೊಂದು cinema ನೆಕ್ಸ್ಟ್ ವೀಕ್ಗೆ ಇತ್ತು. ಸೊ ನಮ್ದು ಬರ್ತಾರೆ ಬಿಡ್ತಾರೆ ಅಂದರೆ cinema ಅಂತ ಅಲ್ಲಿಂದ ಎತ್ತಂಗಡಿ ಆಗ್ತಾ ಇರ್ತದೆ. ಆಮೇಲೆ ಈಗ ನೀವು ಹೇಳ್ದಂಗೆ ಸ್ಟಾರ್ಗಳು ಅಂತ ಹೇಳ್ತಿರಲ್ಲ, ನಾನು ಒಂದಷ್ಟು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಬಿಟ್ಟರೆ ಇದರಲ್ಲಿ ಸ್ಟಾರ್ ಹೀರೋಗಳ ಹತ್ರನೂ ಪ್ರೊಡ್ಯೂಸರ್ ಇಲ್ವಾ ಅನ್ನೋದು ನನ್ನ ಡೌಟ್ ಆ್ಯಕ್ಚುಲಿ.
ಹಾಂ,
ಅಂದರೆ ನಾನು ಪ್ರಿವ್ಯೂಸ್ ಎಲ್ಲ ಮಾಡಿಕೊಂಡು ದೊಡ್ಡ ಸಿನಿಮಾನೇ ಮಾಡೋಕ್ಕೆ ಹೊರಟದ, ಇದನ್ನು ಕತೆ ಕೇಳಿ ಅಂತ ಹೇಳಿ ಅಂದರೆ ಅವ್ರ ಮ್ಯಾನೇಜರ್ಗಳು ಹೇಳೋದು ಪ್ರೊಡಕ್ಷನ್ ಕಂಪ್ನಿ ಯಾರು ಅಂತ ಕೇಳ್ತಾ ಇದ್ದಾರೆ ಬಿಟ್ಟರೆ ಕತೆ ಏನು, ಯಾವ ಜಾನರು, ಇದು ಯಾವುದು ಕೇಳೋಕೆ ರೆಡಿ ಇಲ್ಲ. ಫಸ್ಟ್ ಈ ಥರ ಕತೆ ಕೇಳಬೇಕು ಅಂತಂದರೆ ಕಂಪ್ನಿ ಯಾರು ಅಂತ ಕೇಳ್ತಾ ಇದ್ದಾರೆ. ಅಂದರೆ ಇವರು ಕರೆನ್ಸಿ ನೋಡ್ತಾ ಇದ್ದಾರೆ ಬಿಟ್ಟರೆ ಕತೆನ ಕೇಳ್ತಾ ಇಲ್ಲ ಇಲ್ಲಿ.
ಮತ್ತು ಕತೆ ಬರುವುದು ಹೇಗೆ ಒಳ್ಳೆಯದು?
ಸರ್, ನಾನು ಹೇಳೋದು ಈಗ ಪ್ರೊಡಕ್ಷನ್ ಇದೆ ಅಂತಂದರೆ ಯಾವ ಕತೆ ಇದ್ದರೂ ಮಾಡ್ತಾರೇನೋ ಅಂತ ನನ್ನ ಒಪಿನಿಯನ್.
ಈಗ ನೀವು
ಅಂದರೆ ಕತೆ ಸೆಕೆಂಡ್ರಿ ಆಗ್ತಾ ಇದೆ ಇಲ್ಲಿ. ಈಗ ನಾನು ಹೇಳೋದು, ಒಬ್ಬ ದೊಡ್ಡ ಹೀರೋಗೆ ಒಂದು 10 ಜನ ಫ್ಯಾನ್ಸ್ ಇರ್ತಾರೆ ಅಂದ್ಕೊಳ್ಳಿ, ಅವ್ರಿಗೊಂದು ಸೆಲ್ಫಿ ಕೊಡೋಕ್ಕೆ ಇವರು ಒಂದು ಅರ್ಧ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡೇ ಮಾಡ್ತಾರೆ ಅವ್ರ ಜೊತೆ. ಒಬ್ಬ ನಿರ್ದೇಶಕ ಅದಕ್ಕಿಂತ ಕಡೆನಾ ಅಂತ ನಾನು ಕೇಳೋದು.
ಕರೆಕ್ಟು.
ಈಗ ಫ್ಯಾನ್ಸ್ ಒಂದು 10 ಜನ ಹೋಗ್ತಾರೆ, ಅವ್ರ ಜೊತೆ ಕುಶಲ ಪರಿ ಮಾಡಿಸ್ಬಿಟ್ಟು ಮಾತಾಡ್ತಾರಲ್ವಾ. ಒಬ್ಬ ನಿರ್ದೇಶಕ ನಿಮಗೆ ಅಂತ ಕತೆ ಮಾಡಿದ್ದೀನಿ ಅಂತಂದರೆ ಪ್ರೊಡಕ್ಷನ್ ಅದು ಕೌಂಟ್ ಆಗುತ್ತೆ. ಫಸ್ಟ್ ಕತೆ ಕೇಳಿ, ಇಷ್ಟ ಆದರೆ ಆಮೇಲೆ ಕೇಳಿ. ಅಂದರೆ ಒಬ್ಬ ನಿರ್ದೇಶಕ, ಈಗ ನಾನು ಹೇಳೋದು, ಒಬ್ಬ ಸ್ಟಾರ್, ಒಬ್ಬ ದೊಡ್ಡ ಕಂಪ್ನಿಗೆ ಹೋಗ್ತೀವಿ ಅಂದ್ಕೊಳ್ಳಿ, ಪ್ರೊಡಕ್ಷನ್ ಕಂಪ್ನಿ, ಹೀರೋ ಯಾರು ಅಂತ ಕೇಳ್ತಾರೆ, ಹೀರೋ ಒಪ್ಸಿದ್ದೀರಾ ಅಂತ ಕೇಳ್ತಾರೆ. ತೆಲುಗು ಕಲ್ಚರ್ ಅದು. ಫಸ್ಟ್ ಹೆಂಗಂದ್ರೆ ಪ್ರೊಡಕ್ಷನ್ ಕಂಪ್ನಿನ ಅಪ್ರೋಚ್ ಮಾಡಿದ್ರೆ ಯಾವ ಹೀರೋ ಅಂತಾರೆ, ಅವ್ರು ಪ್ರೊಡಕ್ಷನ್ ಕಂಪ್ನಿ ಅರೇಂಜ್ ಮಾಡುತ್ತೆ, ಇಂಥ ಹೀರೋ ಕತೆ ಹೇಳ್ಕೊಂಡು ಬನ್ನಿ ಅಂತೇಳಿ. ಇಲ್ಲ ಹಂಗಲ್ಲ, ಫಸ್ಟು ಹೀರೋ ಅಂದರೆ ಕತೆಗಳು ಕೇಳಿ. ಈಗ ಕೇಳೋದೇ ಇಲ್ಲ ಸರ್.
ಹೀರೋಗಳಲ್ಲಿ ಕತೆ ಕೇಳೋ ತಾಳ್ಮೆಯಲ್ಲಿ ಇಲ್ಲ.
ಆ್ಯಕ್ಚುಲಿ ಎಕ್ಸಾಂಪಲ್ ನಾನು ಕೊಡೋದು, ಎಕ್ಸಾಂಪಲ್ ಸರ್, ನಾನು ಹೈದ್ರಾಬಾದಿಂದಲೇ ಇದ್ಕೊಂಡು ಇಲ್ಲಿ ಹೀರೋಗಳನ್ನ ಮ್ಯಾನೇಜರ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದೆ.
ಈಗ ಒಂದೆರಡು ಎಕ್ಸಾಂಪಲ್ ಕೊಡಿ ನೋಡೋಣ.
ಅಲ್ಲಿಂದ ಆದಮೇಲೆ ಎಲ್ಲರ ರೆಸ್ಪಾನ್ಸೇ ಬರ್ತಿರ್ಲಿಲ್ಲ. ಹಂಗೂ ನಾನು ಹೀರೋ ಪರ್ಸ್ನಲ್ ನಂಬರ್ಗಳು ತೊಗೊಂಡು ಅವ್ರಿಗೆ ಇದು ಟೀಸರು, ಇದು ಆ್ಯನಿಮೇಟೆಡ್ ಮೂವಿ, ಇದನ್ನು ನೋಡಿ, ಇದು ಓಕೆ ಅಂದರೆ ಪ್ರೊಡ್ಯೂಸರ್ ನಾನು ಕರ್ಕೊಂಡು ಬರ್ತೀನಿ, ಫಸ್ಟ್ ನೀವು ಕತೆ ಕೇಳಿ, ಯಾಕಂದರೆ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದೆಯಲ್ಲೋ ಗೊತ್ತಾಗಬೇಕಲ್ಲ. ಒಬ್ಬರು ಸೊಪ್ಪಾಗ್ತಾ ಇಲ್ಲ. ಇದೇನೇ ನಾನು ಯಶ್ರಾಜ್ ಹಿಂದಿಗೆ, ಯಶ್ರಾಜ್ಗೂ ಆಮೇಲೆ ಇವ್ರಿಗೆ ಎಕ್ಸೆಲ್ ಮೀಡಿಯಾದವ್ರಿಗೆ ನಾನು ಕಂಟೆಂಟ್ ಕಳಿಸಿದ್ದೆ ಮೇಲಲ್ಲೇ. ವಿತಿನ್ 1 ವೀಕಲ್ಲಿ ಇದು ಬಂತು ಸರ್, ರಿಪ್ಲೈ ಬಂತು ಅವ್ರಿಗೆ ಹಿಂದಿಯಿಂದ.
ಹಿಂದಿ.
ಧರ್ಮ ಯಾರು ಎಷ್ಟು ಇದು ಧರ್ಮ ಪ್ರೊಡಕ್ಷನ್ ಕೂಡ ರಿಪ್ಲೈ ಬಂತು ಮೇಲಿಂದ, ನೀವು ಒಳ್ಳೆ ಕತೆ ಮಾಡಿದ್ದೀರಿ, ತುಂಬ thanks, but ನಾವು ಈ ಜಾನರ್ ಕತೆಗಳನ್ನ ಈಗ ಸದ್ಯಕ್ಕೆ ಮಾಡ್ತಾ ಇಲ್ಲ. ನಾನು ಹೇಳೋದು ಕೂತು ಮಾತಾಡಿದ ತಕ್ಷಣ cinema ಆಗ್ಬಿಡಲ್ಲ ಸರ್. ಏನು ಅಂದ್ಕೊಂಡಿದ್ದೀವಿ ಅಂದರೆ ಕಿವಿ ಕೇಳಿಸ್ಕೊಳ್ಳೋಕೆ ಆ ಪೇಷನ್ಸ್ ನಿಮಗಿದೆಯಾ ಅಂತ ನಾನು ಹೇಳೋದು. ಇಲ್ಲಿ ನೀವು ಹೀರೋಗಳು ಬ್ಯುಸಿ ಇರ್ತೀರಿ, ಒಪ್ಕೊಳ್ಳೋಣ, ಬಟ್ ನಿಮ್ಗೆ ಕತೆ ಕೇಳೋಕ್ಕೆ ಅಂತ ಒಂದು ಟೀಮ್ ಫಾರ್ಮ್ ಮಾಡಿಕೊಡಿ.
ಹೌದಪ್ಪ.
ಯಾಕೆ ಒಳ್ಳೆ ಕತೆಗಳು ಬರ್ತಾ ಇಲ್ಲ ಅಂದರೆ ನಿರ್ದೇಶಕ ಅಲ್ಲಿವರೆಗೆ ರೀಚ್ ಆಗೋಕ್ಕಾಗ್ತಾ ಇಲ್ಲಲ್ಲ. ನಾನು ಕೇಳ್ಪಟ್ಟಂಗೆ ಅಂತಂದರೆ ಒಬ್ಬ ಹೀರೋ ಆದವ್ರು ಏನು ಮಾಡ್ತಾವ್ರೆ ಅಂತಂದ್ರೆ ಅವ್ರು ಕಂಫರ್ಟಬಲ್ ಇರೋ ಡೈರೆಕ್ಟರ್ಗಳ ಹತ್ರ ಕೆಲಸ ಮಾಡಿಸ್ಕೊತಾ ಇದ್ದಾರೆ.
ಹೌದು, ಅವರಿಗೆ ಹೊಸ ಹೊಸ ಇನ್ವೆನ್ಷನ್ ಬೇಡ, ಹೊಸ ಹೊಸ ಪ್ರಯೋಗ ಬೇಡ, ಬಹಳ ಚಾಲೆಂಜಿಂಗ್ ಆದ ಕಥೆಯೂ ಬೇಡ.
ಹಾಂ, ಅವ್ರಿಗೆ ಬೇಡ, ಏನೂ ಬೇಡ ಅವರಿಗೆ. ಆಚೆಗೆ ಹೇಳ್ಕೊಳ್ಳೋದು ಮಾತ್ರ ಕತೆಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಅಂತ.
ಹಾಂ,
ಸೊ ಅವ್ರ ಕತೆ ವೆಯ್ಟ್ ಮಾಡ್ತಾ ಇಲ್ಲ ನನ್ನ ಪ್ರಕಾರ. ಈಗ ಪ್ರೊಡಕ್ಷನ್ ಅವ್ರ ಕಡೆ ಇತ್ತು ಅಂತಂದರೆ ಸರ್, ಈಗ ನೀವೇ ಅನ್ಕೊಳ್ಳಿ ಸರ್, ನಿಮ್ಮ ಹತ್ರ ಒಂದು ಕತೆ ಹೇಳಿದ್ರೆ ಅದ್ಭುತವಾದ ಕತೆ ನೀವೇ ಸಜೆಸ್ಟ್ ಮಾಡ್ಬೋದಲ್ಲ. ಇಲ್ಲಿ ಇದು ಆಗ್ತಾ ಇಲ್ಲ, ಒಂದು ಕರೆಕ್ಟಾಗಿ ಒಂದು ಸಿಸ್ಟಮ್ ಅನ್ನೋದಿಲ್ಲ ಇಲ್ಲಿ ಅಂತಷ್ಟೇ. ಈಗ ನೀವು ಹೇಳ್ದಂಗೆ ನಿಮ್ಮ ಎಷ್ಟೋ ಇಂಟರ್ವ್ಯೂಗಳು ನೀವು ಹೇಳ್ತಿರ್ತೀರಿ ಕನ್ನಡ ಚಿತ್ರರಂಗ ಅಂತೇಳಿ. ನನ್ನ ಪ್ರಕಾರ ಕನ್ನಡ ಚಿತ್ರರಂಗ ಅಲ್ಲ ಸರ್, ಕನ್ನಡ ಚಿತ್ರೋದ್ಯಮ ಅದು, ಈ ಫಿಲಮ್ ಇಂಡಸ್ಟ್ರಿ.
ಹೌದು ಹೌದು,
ಈಗ ನಿಮ್ಮ ಕೆಲವೊಂದು ಮಾತುಗಳೆಲ್ಲ ಕೇಳಿದಾಗ ಆವತ್ತು ಹಂಗಿತ್ತು ಹಿಂಗುತ್ತೆ ಅಂತೇಳಿ, ಇವತ್ತಿಗೆ ಹಂಗಿಲ್ಲ ಸರ್. ಎಷ್ಟೋ ಜನ ಹೊಸ ನಿರ್ದೇಶಕರು ಹಾಳು ಅಂದರೆ ಅವ್ರ ಲೈಫ್ಗಳನ್ನ ಹಾಳು ಮಾಡ್ಕೋತಾರೆ ಇದೇ ಉದ್ದೇಶಕ್ಕೆ. ಏನು ಆಗ್ಬೇಕು ಅಂತ ಬರ್ತಾರೆ, ಯಾವುದೋ ಒಬ್ಬ ಪ್ರೊಡ್ಯೂಸರ್ ಹಿಡ್ಕೊಂಡು ಬರ್ತಾರೆ. ಒಂದು ಸಿನಿಮಾಗೆ ಅಷ್ಟೇ ರಿಪೀಟೆಡ್ ಡೈರೆಕ್ಟರ್ ಕಾಣಿಸ್ತಾ ಇಲ್ಲ, ರಿಪೀಟೆಡ್ ಪ್ರೊಡ್ಯೂಸರ್ ಕಾಣಿಸ್ತಾ ಇಲ್ಲ. ಇಲ್ಲಿ ಒಬ್ಬ ಸ್ಟಾರ್ ಹೀರೋ ಬಂದ್ಬಿಟ್ಟು ಟ್ರೈಲರ್ ಟೀಸರ್ ಲಾಂಚ್ ಮಾಡಿದ ತಕ್ಷಣ cinema ಸಕ್ಸಸ್ ಆಗ್ಬಿಡಲ್ಲ ಸರ್. ಏನು ಮೀಡಿಯಾ ಅಟೆನ್ಷನ್ಗೋಸ್ಕರ ಅವ್ರು ಬರ್ತಾ ಇದ್ದಾರೆ, ಅವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ, ಆ ನೇಚರ್ ಓಕೆ. ಬಟ್ ಇದೇ ಒಬ್ಬ ನಿರ್ದೇಶಕ ಒಂದು cinema ಮಾಡಿ ಎಕ್ಸ್ಪೀರಿಯನ್ಸ್ ಆಗಿದ್ದಾರೆ ಅಂತಂದರೆ ಯಾಕೆ ಕರೆದು ಮಾತಾಡಲ್ಲ?
ಕರೆಕ್ಟು.
ಈಗ ನಿಮ್ಗೆ ಕತೆ ಹೇಳ್ತೀನಿ ಅಂತಂದರೆ ನಾನು ನಾವು ಮೆಂಟಲಿ ಪ್ರಿಪೇರ್ ಆಗಿರ್ತೀವಿ ತಾನೆ ಆ cinema, ಆದಷ್ಟು ದೊಡ್ಡ cinema ಮಾಡೋಕ್ಕೆ ಒಂದು 10 ನಿಮಿಷ ಟೈಮ್ ಕೊಡೋಕ್ಕೆ ಏನಾಗುತ್ತೆ ಅಂತ ಇಷ್ಟೇ ಸರ್. ಇದು ಕೊಡಲ್ಲ, ಫೋನ ರಿಸೀವೇ ಮಾಡಲ್ಲ ಅಲ್ಲ, ನೋಡೋದೇ ಇಲ್ಲ ಅಲ್ಲ.
ಕೊಡೋದಿಲ್ಲ. ಎಷ್ಟು ಈ ಥರ ಎಕ್ಸ್ಪೀರಿಯನ್ಸ್ ಎಷ್ಟಾಯ್ತು ನಿಮಗೆ?
ಸರ್ ಒಂದು 4-5 ಆಯ್ತು ಸರ್ ಆಲ್ರೆಡಿ.
ಎಲ್ಲ ದೊಡ್ಡ ದೊಡ್ಡವರೇ.
ದೊಡ್ಡವರೇ, ಯಾಕಂದರೆ ಅದು ದೊಡ್ಡ ಕ್ಯಾನ್ವಾಸ್ ಮೂವಿ ಆಗಿತ್ತು ಅದು. ಅಂದರೆ ಅದೇ ಮತ್ತೆ ಹೊಸ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ದೊಡ್ಡವ್ರಿಗೆ ಮಾಡೋಣ. ಈಗ ಶೆಟ್ರ್ ಗ್ಯಾಂಗು ನಂಗೆ ತುಂಬ ಖುಷಿ ಆಗುತ್ತೆ. ಅಂದರೆ ಇಲ್ಲಿ ಅವ್ರನ್ನ ಯಾರೂ ಇಲ್ಲಿ ಬೆಳೆಸಿಲ್ಲ ಸರ್. ಅಂದರೆ ಅವ್ರು ಆ ಗ್ಯಾಂಗುಗಳು ಅವರು ಸಣ್ಣ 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 ಪ್ರಯತ್ನ ಮಾಡ್ಕೊಂಡು ಇವತ್ತು ಹಂಗೋದ್ರು. ಎಕ್ಸಾಂಪಲ್ ಈಗ ಯಾರು ನಮ್ಮ ಪ್ರಶಾಂತ್ ನೀಲ್ ಅವರು, ಅವ್ರ ಹತ್ರ ಒಂದಷ್ಟು ಬ್ಯಾಕಪ್ ಇಟ್ಕೊಂಡು ಮನೇಲಿ ಒಬ್ಬ ಹೀರೋ ಇದ್ದರು, ಒಂದು ಅವ್ರನ್ನ ಅವ್ರು ಹುಟ್ಟಾಕೊಂಡು ಅವರು ಬೆಳೆದ್ರು ಬಿಟ್ಟರೆ ಬೇರೆ ಇನ್ನು ಹೆಂಗೆ ಬೆಳೀತಾವ್ರೆ? ನೀವು 10 ವರ್ಷಕ್ಕೆ ಒಂದು ಸತಿ ಜನ್ರೇಷನ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಇತ್ತೀಚೆಗೆ ತೋರಿಸಿ ಸರ್, ಒಬ್ಬ ಡೈರೆಕ್ಟ್ರು ಬೂಮಲ್ಲಿ ಬಂದ ಡೈರೆಕ್ಟ್ರನ್ನ ತೋರಿಸಿ, ಇಲ್ಲ ಸಡನ್ನಾಗಿ ಹೆಸರಾಗಿದ್ದ ಹೀರೋನ್ ತೋರಿಸಿ ನೋಡೋಣ. ಇದು ಸರ್ ವಿಷಯ.
ಸೊ ಇದಕ್ಕೆ ಏನು ಮಾಡಬೇಕು
ದೊಡ್ಡವ್ರದ್ದು ಗೊತ್ತಿಲ್ಲ ಸರ್, ದೊಡ್ಡವ್ರದ್ದಂತೂ ಗೊತ್ತಿಲ್ಲ. ಯಾಕಂದ್ರೆ ನಾನು ನೋಡ್ದಂಗೆ ನನಗಾಗಿದ್ದ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ಆಗುತ್ತೆ ಅಂತಲ್ಲ. ಬಟ್ ಈಗ ನೀವು ಅಬ್ಸರ್ವ್ ಮಾಡೋದಾದರೆ ನೀವು ಹೊಸ ಅಂದರೆ ದೊಡ್ಡ ಸ್ಟಾರ್ಗಳಿಗೆ ಹೊಸ ಡೈರೆಕ್ಟರ್ಗಳು ಯಾರು ಕೆಲಸ ಮಾಡ್ತಾ ಇಲ್ಲ. ಅವ್ರದ್ದೇ ಅಂತ ಒಂದು ಟ್ರೂಪ್ ಅಂತಿದೆ, ಅದರಲ್ಲಿರೋರು ಮಾಡ್ತಾ ಇದ್ದಾರೆ.
ಈಗ? ಹಾಗಾದರೆ ಎಲ್ಲ ನಾಯಕರು ಅವರದೇ ಅವರದ್ದು ಒಂದೊಂದು ಮಠ ಕಟ್ಕೊಂಡಿದ್ದಾರಾ?
ಹಂಗೆ ಇದೆ ಇಲ್ಲ ಸರ್, ನೀವು ಅಬ್ಸರ್ವ್ ಮಾಡಿ, ಹೆಸರುಗಳು ಹೇಳೋದು ಬೇಡ,
ಮತ್ತು ಕನ್ನಡದ ಉದ್ಧಾರ ಏನು ನಮ್ಮ ಪ್ರಶ್ನೆ? ಸಾಮೂಹಿಕವಾಗಿ ಒಂದು ಒಳ್ಳೆಯ cinema ಬರಬೇಕು ಅನ್ನೋದರ ಪ್ರಶ್ನೆ ಎಲ್ಲಿ ಅದಕ್ಕೆ ಅರ್ಥ ಇದೆ?
ಆ ಕಾನ್ಸೆಪ್ಟೇ ಇಲ್ವಲ್ಲ ಅಂತ ನಾನು ಹೇಳೋದು. ಅದಕ್ಕೆ ಕನ್ನಡ ಇಂಡಸ್ಟ್ರಿ ಅಂತ ಕರಿಬೇಕು, ಚಿತ್ರರಂಗ ಅಂತ ಕರಿಬಾರ್ದು ಅಂತ. ಅಂದರೆ ಎಲ್ಲ ಕಮರ್ಷಿಯಲ್ ಆಗಿಬಿಟ್ಟಿರೋದ್ರಿಂದ ಒಬ್ಬ ಪ್ರೊಡ್ಯೂಸರ್ ಹೇಳ್ತಾರೆ ನಾನು ದುಡ್ಡು ಹಾಕಾಗಿ ತಗೊಳ್ಳೋದು ತಪ್ಪೇನಿಲ್ಲ ಸರ್, ಯಾಕಂದರೆ ಹಾಕಿದ ದುಡ್ಡನ್ನು ರಿಟರ್ನ್ ಎತ್ಕೊಳ್ಳೋದು ಅವ್ರ ಆಸೆ ಅಲ್ಲ. ಅದು ಆ್ಯಕ್ಚುಲಿ ರೂಲ್ ಕೂಡ ಕರೆಕ್ಟ್. ನಿಮಗೆ ತೆಲುಗು ಕಾನ್ಸೆಪ್ಟ್ ಏನಂತಂದರೆ ದುಡ್ಡು ಸುರಿಬೇಕು, ದುಡ್ಡು ಎತ್ಕೋಬೇಕು ಅನ್ನೋದು. ನಿರ್ಮಾಪಕರದ್ದು ಅದೇ ಇರುತ್ತೆ, ಒಬ್ಬ ಗೆಲ್ಲೋ ಕುದುರೆಗೆ ದುಡ್ಡು ಹಾಕೋದು ಅದೇ ವಿಷಯಕ್ಕೆ. ಬಟ್ ಒಳ್ಳೆ ಕಥೆಗಳನ್ನ ಕೇಳಿ, ನೀವು ಕತೆ ಕೇಳಿದ್ರೆ ತಾನೇ ಅದರಲ್ಲಿ ತಾಕತ್ತಿದೆಯಾ ಇಲ್ವಾ ಅಂತ ಗೊತ್ತಾಗೋದು. ಈಗ ನೀವು ಹೇಳಿದ್ರಿ ಒಳ್ಳೆ ಏನು ಇಂಡಸ್ಟ್ರಿ ಉಳಿಯೋದೇ ಹೇಗೆ ಅಂತೇಳಿ. ಈಗ ದೊಡ್ಡ ದೊಡ್ಡ ಹೀರೋಗಳದೆಲ್ಲ ವರ್ಷಕ್ಕೆ ಬರೋದು ಒಂದೋ ಎರಡು cinema ಸರ್. ಒಂದು ಬಂತು ಅಂದರೆ ಒಬ್ಬ ಹೀರೋದು ಒಂದು cinema ಬರುತ್ತಾ ಇಲ್ವೋ ಅಂತಲೂ ಗೊತ್ತಿಲ್ಲ. ಇವತ್ತಿನ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ಒಂದು ಸಿನಿಮಾಗೆ ಒಬ್ಬ ಹೀರೋದು ಬರ್ತಾನೆ ಇಲ್ಲ ಅಂದರೆ ವರ್ಷಕ್ಕೆ ಒಂದು cinema ಬರ್ತಾನೆ ಇಲ್ಲ.
3 ವರ್ಷ,
2 ವರ್ಷ 3 ವರ್ಷ ತಗೊಳ್ತಿದ್ದೆ. ಓಕೆ, ಆ ಬಜೆಟು ಆ ಕ್ಯಾನ್ವಾಸು.
ಈಗ ಯಶಿಂದೇ ತಗೊಳ್ಳಿ, KGF 1, 2 ಆದಮೇಲೆ ಈಗ ಯಶನ್ನು ನೋಡಬೇಕು ಅಂತ ಕಾತರಿಸಿದ ಜನಕ್ಕೆ ಯಶ್ ಕೊಟ್ಟ ಕೊಡುಗೆ ಏನು ಹಾಗಾದರೆ?
ಹಾಂ ಸರ್, ಹಾಂ ಹೌದು, ಹಾಂ ಹಾಂ ಸರ್, ಅವ್ರ ಮಾರ್ಕೆಟ್ ದೊಡ್ಡದಾಗಿದೆ ಅಂದರೆ ಅವ್ರನ್ನ ನೋಡೋ ಆಡಿಯನ್ಸ್ ಜಾಸ್ತಿ ಆಗಿದೆ ಈಗ. ಸೊ ಈಗ ಅಂದರೆ ಮೊದಲಾಗಿದ್ದರೆ ಅವ್ರು ಏನಾಗರು ರಾಮಾಚಾರ್ಯ ಅವರು ಬದಲು ಅವರು ಕನ್ನಡ ಆಡಿಯನ್ಸ್ಗಷ್ಟೇ ಗೊತ್ತಿತ್ತು, ಆ ಲಿಮಿಟೆಡಲ್ಲಿ cinema ಮಾಡ್ತಿದ್ರು. ಇವತ್ತು KGF ಇದರಿಂದ ಆಡಿಯನ್ಸ್ ರೀಚ್ ಆಗಿದ್ದಾರೆ ಅಂದರೆ ಎಂಟೈರ್ ವರ್ಲ್ಡ್ಗೆ ರೀಚ್ ಆಗಿರೋದ್ರಿಂದ ಸೊ ಎಲ್ಲರನ್ನೂ ತೃಪ್ತಿ ಮಾಡೋ ಕೆಲಸಗಳಲ್ಲಿ ಮೋಸ್ಟ್ಲಿ ಅವ್ರು ಟೈಮ್ ತಗೊಳ್ತಿರ್ಬೋದು. ಈ ಥರ ಅದೇ ನಾ ಹೇಳಿದ್ದು. ಈಗ ರಿಷಬ್ ಶೆಟ್ಟಿ ಅವರು ಈಗ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಅವ್ರಿಗೆ ಹೋದ್ರು ಅಂದರೆ ಎಲ್ಲರನ್ನೂ ರಂಜಿಸಬೇಕಾದ್ರೆ ಕೆಲವೊಂದು ಟೈಮ್ ತಗೊಳ್ತವೆ ಸರ್, ಅದನ್ನು ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಬಟ್ ನಾನು ಹೇಳೋದೇನಂತಂದ್ರೆ, ನೀನು ವರ್ಷ ಪೂರ್ತಿ ನಡೀತಾ ಇರ್ತಾವಲ್ಲ ಸಿನಿಮಾಗಳು, ಆ ಸಿನಿಮಾಗಳನ್ನ ನಿರ್ಮಾಪಕರನ್ನ ನಿರ್ದೇಶಕರನ್ನ ಉಳಿಸ್ಕೊಳ್ಳಿ ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನ್ ಆ್ಯಕ್ಚುಲಿ. ಅಂದರೆ ರಿಪ್ಟೆಡ್ ಪ್ರೊಡ್ಯೂಸರ್ಸ್ ಬರಲಿ, ರಿಪ್ಟೆಡ್ ಡೈರೆಕ್ಟರ್ಗಳು ಬರಲಿ cinema. ಈಗ ನಾನೇ ತಗೊಳ್ಳಿ, ಈಗ ನನ್ನ cinema ಜೊತೆಗೆ 11 cinema ರಿಲೀಸ್ ಆಯಿತು, ನನ್ನನ್ನು ಸೇರಿದಂತೆ ಒಬ್ಬ ರಿಪ್ಟೆಡ್ ಡೈರೆಕ್ಟರ್ ಒಬ್ಬರಿಲ್ಲ. ಅಂದರೆ ಸಿನಿಮಾಗಳು ಯಾರು ಮಾಡ್ತಾ ಇಲ್ಲ, ಇದು ಪರಿಸ್ಥಿತಿ ಅಂತಷ್ಟೆ.